ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಇವತ್ತು ನಾನು ವೆರೈಟಿಯಾಗಿ ಹೋಮ್ ಮೇಡ್ ಸ್ಟೈಲಲ್ಲಿ ಮಸಾಲೆ ಪೂರಿ ಮಾಡೋದು ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನೋಡೋಕ್ಕಿಂತ ಮುಂಚೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬರ್ ಆಗಲಾರ್ದ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಸಬ್ಸ್ಕ್ರೈಬರ್ ಆಗಿ ನೋಡಿ ಅಂತ ಕೇಳುತ್ತಾ, ಇವಾಗೆ ನಾನು ಮಸಾಲೆ ಪೂರಿಗೆ ಬೇಕಾಗುವಂತಹ ಬಟಾಣಿ ಹಾಗೂ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಇವಾಗ ನಾನು ಬಟಾಣಿ ಹಾಗೂ ಎರಡು ಆಲೂಗಡ್ಡೆ ತೊಗೊಂಡಿದ್ನಲ್ವ, ಬಟಾಣಿನ ನಾನು ಬೆಳಗ್ಗೆನೆ ನೆನೆಸಿಟ್ಕೊಂಡಿದ್ದೆ. ಒಣ ಬಟಾಣಿ ತಂದಿದ್ದೆ. ಒಣ ಬಟಾಣಿ ತಂದು ಬೆಳಗ್ಗೆನೆ ಎದ್ದ ತಕ್ಷಣ ಫಸ್ಟು ಬಟಾಣಿ ನೆನೆ ಹಾಕಿ ಮುಂದೆ ಕೆಲಸ ಮಾಡಿದೆ. ಇವಾಗ ಸಂಜೆ ಆಗ್ತಾನೆ ಮಕ್ಕಳು ಎಲ್ಲರೂ ಕೇಳ್ತಾ ಇದ್ರು, ಮಸಾಲೆ ಪೂರಿ ಮಾಡು, ಬಟಾಣಿ ನೆನೆ ಹಾಕಿದೆಯಲ್ಲ ಅಂತಂದು. ಓಕೆ ಆಯಿತು ಬಿಡು ಅಂತಂದು ನಾನು ಮಸಾಲೆ ಪೂರಿ ಮಾಡೋಣ ಅಂತಂದು ಇವಾಗ ಎರಡು ಆಲೂಗಡ್ಡೆನೆ ಸಣ್ಣದಾಗಿ ಒಂದ್ರಾಗ ಎರಡು ಭಾಗದಷ್ಟು ಆಲೂಗಡ್ಡೆನೆ ಪೀಸ್ ಮಾಡಿ ಇವಾಗ ಕುಕ್ಕರಿಗೆ ಹಾಕೊಳ್ತಾ ಇದ್ದೀನಿ. ಈ ಥರ ಪೀಸ್ ಮಾಡಿ ಹಾಕೊಳ್ಬೇಕಾಗುತ್ತೆ. ಹಾಗೆ ಎರಡು ಸರಿ ತೊಳೆದು ಬಟಾಣಿನ ಕುಕ್ಕರಿಗೆ ಹಾಕೊಳ್ತಾ ಇದ್ದೀನಿ. ಬಟಾಣಿ ನೀವು ಮಾಡ್ತಾ ಇರ್ತೀರಪ್ಪ, ಏನಂತಂದರೆ ಬಟಾಣಿ ನೀವು ನೆನೆ ಹಾಕ್ಬೇಕಪ್ಪ ಅಂತಂದರೆ ಬೆಳಗ್ಗೆನೇ ನೆನೆ ಹಾಕಬೇಕಾಗುತ್ತೆ. ನೀವು ಹಾಗೇ ಒಂದೆರಡು ತಾಸು ನೆನೆ ಹಾಕಿ ನೀವು ಮಾಡೋ ಹಾಗಿಲ್ಲ. ಬೆಳಗ್ಗೆ ನೆನೆ ಹಾಕಿದ್ರಪ್ಪ ಅಂತಂದರೆ ಚೆನ್ನಾಗಿ ಮೆತ್ತಗಾಗೋ ತನಕ ಬೇಯ್ತವೆ ಬೇಯ್ತವೆ ಹಾಗೂ ಕುಕ್ಕರಲ್ಲಿ ಸಹ ಬೇಯಿಸಿದ್ರು ಸಹ ಬೇಗ ಬೇಯುತ್ತೆ. ಇವಾಗ ನಾನು ಬಟಾಣಿ ಹಾಕಿ ಕುಕ್ಕರಿಗೆ ಒಂದು ಕಪ್ಪಷ್ಟು ನೀರು ಹಾಕೊಳ್ತಾ ಇದ್ದೀನಿ. ನಾನು ಬಟ್ ಬಟಾಣಿ ನೆನೆ ಹಾಕಿದ್ನಲ್ವ, ಅದೇ ಬಟ್ಲದಷ್ಟು ಒಂದು ಬಟ್ಲ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಗ್ಯಾಸ್ ಮೇಲೆ ಮೂರು ವಿಸಿಲ್ ಹಾಕೋ ತನಕ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ನಾನು ಒಂದು ಮಿಕ್ಸಿ ಜಾರಿಗೆ ಪುದೀನ ಹಾಗೂ ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಶುಂಠಿನ ಎರಡು ಪೀಸಷ್ಟು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಅದು ಮಿಕ್ ಮಿಕ್ಸಿ ಜಾರು ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ಬಟಾಣಿ ಹಾಗೂ ಆಲೂಗಡ್ಡೆ ಎರಡನ್ನೂ ಸಹ ಚೆನ್ನಾಗಿ ನೀಟಾಗಿ ಬೆಂದಿದ್ದಾವೆ. ಒಬ್ಬೊಬ್ರು ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂತಂದರೆ ಆಲೂಗಡ್ಡೆ ಮೇಲೆ ಸಿಪ್ಪೆನ ಹಾಗೆ ತೆಗೆದು ಕುದಿಸ್ತಾರೆ. ನಾನಿಲ್ಲ, ಸಿಪ್ಪೆನೂ ಸಹ ಸೇರಿಸಿ ಕುದಿಸ್ತೀನಿ. ಕುದಿಸಿ ಆಮೇಲೆ ಒಂದು ಸೈಡಲ್ಲಿ ಒಂದು ಪ್ಲೇಟಲ್ಲಿ ತಕ್ಕೊಂಡು ಈ ಥರ ಮೇಲ್ಗಡೆ ಸಿಪ್ಪೆ ಸುಲಿತಾ ಇರ್ತೀನಿ. ನಾವು ಮೇಲ್ಗಡೆ ಸಿಪ್ಪೆ ತೆಗೆದು ಕುದಿಸಿದ್ರಪ್ಪ ಅಂತಂದರೆ ಆಲೂಗಡ್ಡೆ ಎಲ್ಲ ಅದ್ರಾಗ ಹೋಗ್ಬಿಡುತ್ತೆ. ಈ ಥರ ಕುದಿಸಿ ಈ ಥರ ಸಿಪ್ಪೆ ತೆಗೆಯೋದ್ರಿಂದ ತುಂಬ ಸುಲಭ ಅನಿಸುತ್ತೆ ಅಲ್ವಾ, ಅದಕ್ಕೆ ನಾನು ಇದೇ ಥರನೇ ಯಾವಾಗಲೂ ಮಾಡೋದು. ಓಕೆ, ಇವಾಗ ಸಿಪ್ಪೆ ಎಲ್ಲ ತೆಗ್ದಿದ್ದಾಕು ತೆಗ್ದಿದ್ದಾಯಿತು. ಇವಾಗೆ ನಾನು ಬಟಾಣಿನ ಸಹ ಮ್ಯಾಶ್ ಮಾಡಿದ್ದೀನಿ. ಮ್ಯಾಶ್ ಮಾಡೋದಿತ್ತು ಅದರಲ್ಲೇ ಮ್ಯಾಶ್ ಮಾಡಿದ್ದೀನಿ. ನೀವು ಸಹ ಅಷ್ಟೇ, ನಿಮ್ಮ ಮನೇಲಿ ಏನಾದರೂ ಮ್ಯಾಶ್ ಮಾಡೋದಿತ್ತಂದರೆ ಮ್ಯಾಶ್ ಮಾಡಿ, ಇಲ್ಲ ಅಂತಂದರೆ ಕೈಲೇ ಸಹಾಯದಿಂದ ಆದರೂ ಮ್ಯಾಶ್ ಮಾಡ್ಕೊಳ್ಬೋದು. ಓಕೆ, ಇವಾಗ ನೋಡ್ತಾ ಇ ನಾನು ಕೈಲೇ ಈ ಥರ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸಹ ಅಷ್ಟೇ ಮ್ಯಾಶ್ ಮಾಡೋದಿತ್ತಂದರೆ ಮ್ಯಾಶ್ ಮಾಡ್ಬೋದು, ಇಲ್ಲಾಂದರೆ ಕೈಲೇ ಈ ಥರ ಮ್ಯಾಶ್ ಮಾಡೋದು ಮಾಡ್ಬೋದು. ಪ್ರ ಪ್ರತಿಯೊಬ್ಬರ ಮನೆಯಲ್ಲೂ ಮ್ಯಾಶ್ ಮಾಡೋದು ಇರೋದಿಲ್ವಲ್ವ, ಅದಕ್ಕೆ ಕೈಲೇ ಸಹಾಯದಿಂದ ಮ್ಯಾಶ್ ಮಾಡ್ಕೊಳ್ಬೋದು. ಸ್ವಲ್ಪ ಆಲೂಗಡ್ಡೆ ಹಾಗೂ ಬಟಾಣಿನ ನಾನು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇ ಹಾಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಸ್ವಲ್ಪನೇ ಸ್ವಲ್ಪ ನೀವು ಸ್ಪೂನ್ಲೇ ಹಾಕ್ತಾ ಇರ್ತೀರ ಅಂದರೆ ಒಂದು ಸ್ಪೂನ್ ಆದರೂ ಹಾಕೊಳ್ಬೋದು. ಓಕೆ, ಇವಾಗ ಅದನ್ನು ಸೈಡಿಗೆ ಇಟ್ಕೊಳ್ಳೋಣ.
ಇವಾಗ ನಾನು ಒಂದು ಬಾಂಡಲೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಏನು ಜಾಸ್ತಿ ಬೇಕಾಗಿಲ್ಲ, ಈರುಳ್ಳಿ ಹುರ್ಕೊಳ್ಬೇಕಲ್ವ, ಎಣ್ಣೆ ಜಾಸ್ತಿ ಬೇಕಾಗಿಲ್ಲ. ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಜೀರಿಗೆ ಹಾಗೂ ಚಕ್ಕೆ, ಲವಂಗ, ಮೆಣಸು ಎಲ್ಲವೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ನಾನು ಸಣ್ಣದಾಗಿ ಉದ್ದುದ್ದಕ್ಕಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಗೂ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಈರುಳ್ಳಿ ಹಾಗೂ ಹಸಿಮೆಣ್ಸಿನ್ಕಾಯಿನ ಹಾಕಿ ಈ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ವೇ, ಈ ಥರ ಸ್ವಲ್ಪ ಕಂದು ಬಣ್ಣ ಬರೋ ತನಕ ಈರುಳ್ಳಿ ಹಾಗೂ ಟಮಟೆ ಹಾಗೂ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನಾವು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅದು ಖಾರ ಇದೆ ಅಂತನ್ನೋಗೋಸ್ಕರ ಒಂದು ಒಂದೇ ಒಂದು ತೊಗೊಂಡಿದ್ದೀನಿ. ನಿಮ್ದು ಏನಾದರೂ ಖಾರ ಇಲ್ಲ ಅಂತಂದರೆ ಎರಡು ಹಸಿಮೆಣ್ಸಿನ್ಕಾಯಿ ಆದರೂ ತೊಗೊಳ್ಬೋದು. ಓಕೆ, ಇವಾಗ ನೀಟಾಗಿ ಬೆಂದಿದೆ, ಕಂದು ಬಣ್ಣ ಥರ ಬರೋ ತನಕ ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇವಾಗ ಬೇಯಿಸ್ಕೊಂಡು ತಣ್ಣಗಾಗಿದೆ. ಅದು ತಣ್ಣಗಾದ್ಮೇಲೆ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಕೊತ್ತಂಬರಿ ಹಾಗೂ ಪುದೀನ ಹಾಗೂ ಮೆಣಸು ಹಾಗೂ ಸ್ವಲ್ಪ ನಾವು ಬಟಾಣಿ ಬೇಯಿಸ್ಬಿಟ್ಕೊಂಡಿದ್ವಲ್ಲ, ಬಟಾಣಿ ಆಲೂಗಡ್ಡೆನ ಹಾಕಿದ್ದೀನಿ. ಇವಾಗೆ ನಾನು ಈರುಳ್ಳಿ ಈರುಳ್ಳಿ ಹಾಗೂ ಟಮಟೆ ಹಸಿಮೆಣ್ಸಿನ್ಕಾಯಿನ ಎಣ್ಣೆಲೇ ಫ್ರೈ ಮಾಡಿಕೊಂಡು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಮೇಲೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ಉಪ್ಪು ಹಾಕಿದ್ರಪ್ಪ ಅಂತಾರೆ ಹಸಿ ವಾಸನೆ ಬರೋಲ್ಲ ಅನ್ನೋಗೋಸ್ಕರ ಉಪ್ಪನ್ನ ಹಾಕ್ಕೊಳ್ಬೇಕಾಗುತ್ತೆ. ಉಪ್ಪು ಹಾಕೊಂಡ್ಮೇಲೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗುತ್ತೆ. ನೀರು ಹಾಕಿ ಈ ಥರ ಮಿಕ್ಸಿ ಜಾರನ್ನ ಮುಚ್ಚಳ ಮುಚ್ತಾ ಇದ್ದೀನಿ. ಮುಚ್ಚಳ ಮುಚ್ಚಿ ಸಣ್ಣದಾಗಿ ಮಿಕ್ಸಿ ಮಾಡ್ಕೊಂಡು ಬರೋಣ. ಓಕೆ, ಇವಾಗ ಸಣ್ಣದಾಗಿ ಈ ಥರ ನೀಟಾಗಿ ಮಿಕ್ಸಿ ಆಯಿತು. ನೋಡ್ತಾ ಇದ್ರಲ್ವ, ಇವಾಗ ಗ್ರೇವಿ ರೆಡಿ ಆಯಿತು. ಇವಾಗ ನಾನು ಗ್ರೇವಿ ರೆಡಿ ಆಯ್ತಲ್ವ, ಇವಾಗ ಒಂದು ಅವಾಗೇ ನಾವು ಈರುಳ್ಳಿ ಹಾಗೂ ಈರುಳ್ಳಿ ಹಾಗೂ ಟೊಮೊಟೊನ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದೇ ಬಾಂಡಲಿಗೆ ನಾನು ಇವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಹಾಗೂ ಒಂದೂವರೆ ಟೇಬಲ್ ಸ್ಪೂನಷ್ಟು ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾರ್ ಸಾಸಿವೆ ಜೀರಿಗೆ ಇದ್ರೂ ಚೆನ್ನಾಗಿ ಕಾಣಿಸುತ್ತೆ ಅನ್ನೋಗೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಗೂ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ನೀವು ಆವಾಗಲೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ನಿ ಅಲ್ವಾ ನಾನು, ಇವಾಗ ಸ್ವಲ್ಪ ಖಾರ ಪುಡಿನ ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ಓಕೆ, ಖಾರ ಪುಡಿ ಎಲ್ಲ ಹಾಕಿದ್ಮೇಲೆ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿರುವಂಥ ಗ್ರೇವಿನ ಹಾಕ್ಕೊಳ್ತಾ ಇದ್ದೀನಿ. ಓ ನೋಡ್ತಾ ಇದ್ರಲ್ಲ, ಮಿಕ್ಸಿ ಮಾಡಿ ಇಟ್ಕೊಂಡಿರುವಂಥ ಗ್ರೇವಿ ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಹಸಿ ವಾಸನೆ ಹೋಗೋ ತನಕನಾದರೂ ಫ್ರೈ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಅದು ಅದು ಹಾಗೆ ನೀವು ತಿನ್ನುವಾಗ ಹಸಿ ವಾಸನೆ ಪಲ್ಯ ಸ್ಮೆಲ್ಲೆಲ್ಲ ಬರ್ತಾ ಇರುತ್ತೆ, ಅದು ಚೆನ್ನಾಗಿ ಅನ್ಸೋದೇ ಇಲ್ಲ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಓಕೆ, ನೋಡ್ತಾ ಇದ್ರಲ್ಲ, ನಾವು ಆವಾಗಲೇ ಬೇಯಿಸಿಟ್ಕೊಂಡಿರುವಂಥ ಆಲೂಗಡ್ಡೆ ಹಾಗೂ ಬಟಾಣಿನ ಇವಾಗ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಇವಾಗ ಗ್ರೇವಿಯಲ್ಲಿ ಗ್ರೇವಿ ಮಾಡಿಟ್ಕೊಂಡಿದ್ವಲ್ಲ, ಅದಕ್ಕೆ ನಾನು ಇವಾಗ ಆಲೂಗಡ್ಡೆ ಹಾಗೂ ಬಟಾಣಿನ ಬೇಯಿಸಿಟ್ಕೊಂಡಿರುವಂಥ ಎರಡನ್ನೂ ಸೇರಿಸಿ ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ.
ಓಕೆ, ಇವಾಗ ಇದಕ್ಕೆ ಹಾಕಿದ ಮೇಲೆ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲೇ ಗ್ಯಾಸ್ನ ಆಫ್ ಮಾಡ್ಕೊಳ್ಬಾರ್ದು, ಗ್ಯಾಸ್ನ ಲೋ ಫ್ಲೇಮಲ್ಲೇ ಇರಬೇಕು ಯಾವಾಗಲೂ. ಓಕೆ, ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ತಾ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಪೂರಿ ಮನೆಯಲ್ಲೇ ಇದ್ವು, ಅವು ಪೂರಿ ಸಹಾಯದಿಂದ ನಾನು ಇವಾಗ ಪೂರಿ ಕರಿತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಂಡು ಪೂರಿ ಕರಿತಾ ಇದ್ದೀನಿ. ನೋಡ್ತಾ ಇದ್ರಲ್ವ? ಓಕೆ, ಇವಾಗ ಪೂರಿ ರೆಡಿ ಆಗ್ತಾ ಇದ್ದಾವೆ. ನೋಡಿ ಎಷ್ಟು ಚೆನ್ನಾಗಿ ಅರಳಿದಾವೆ ಅಂತಂದರೆ, ಬಿಸಿಲಿಗೆ ಹಾಕಬಾರ್ದು ಪಾನಿಪುರಿನ. ನೀವು ಹಾಗೇ ತಂದ ತಕ್ಷಣ ಒಂದು ಡಬ್ಬೆಯಲ್ಲಿ ಮುಚ್ಚಿಡ್ತೀರಲ್ವ, ಅವನ್ನ ತೆಗೆದು ನೀವು ಹಾಗೆ ಮಾಡಿದ್ರಪ್ಪ ಅಂತಂದರೆ ಅವು ಈ ಥರ ಚೆನ್ನಾಗಿ ಗೋಲಿಗುಂಡು ಥರ ಆಗ್ತವೆ. ನೀವು ಬಿಸಿಲಿಗೆ ಹಾಕಿದ್ರಪ್ಪ ಅಂತಂದರೆ ಅವು ಎರಡು ಭಾಗ ಆಗಿ ಒಡೆದೋಗ್ಬಿಡ್ತವೆ. ಓಕೆ, ನಾನಿವಾಗ ನೋಡ್ದ ಪೂರಿ ಕರಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ, ಗೋಲಿಗುಂಡು ಥರ ಆಗಿದೆ ಅಲ್ವಾ. ಇವಾಗ ರೆಡಿ ಆಯಿತು. ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಗ್ರೇವಿ ಎಷ್ಟು ಚೆನ್ನಾಗಾಗಿದೆ ಪಲ್ಯ ಅಂತಂದರೆ ಮಸಾಲೆ ಪೂರಿ ರೆಡಿ ಆಯಿತು. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದ್ದಾವೆ. ಇವಾಗ ಒಂದು ಪ್ಲೇಟ್ಗೆ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಪೂರಿನ ಒಂದು ಪ್ಲೇಟಲ್ಲಿ ಈ ಥರ ಒಡೆದಾಕೊಳ್ಬೇಕಾಗುತ್ತೆ, ಎರಡು ಭಾಗಗಳಾಗಿ ಮಾಡ್ಕೊಳ್ಬೇಕಾಗುತ್ತೆ ಪೂರಿ ಎಲ್ಲದನ್ನು ಸಹ. ನಾವು ಗ್ರೇವಿ ಮಾಡಿಟ್ಕೊಂಡಿದ್ವಲ್ವ, ಗ್ರೇವಿನ ಸಹ ಮಸಾಲೆ ಇವಾಗ ಪೂರಿ ಮೇಲೆ ಹಾಕೊಳ್ಬೇಕಾಗುತ್ತೆ. ಪೂರಿ ಮೇಲೆ ಹಾಕೊಂಡ್ಮೇಲೆ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕೊಳ್ತಾ ಇದ್ದೀನಿ ನಾನು. ನೋಡಿ, ಇವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಹಾಗೆ ನಾನು ಟೊಮೆಟೊ ಸಹ ಹಾಕೊಳ್ತಾ ಇದ್ದೀನಿ.
ಮೇಲ್ಗಡೆ ನಿಮಗೆ ಏನು ಬೇಕು ಅನ್ಸುತ್ತೋ ಅದನ್ನು ಹಾಕೊಂಡು ತಿನ್ಬೋದು.
ನಿಮಗೆ. ಓಕೆ, ಇವಾಗ ಈರುಳ್ಳಿ ಹಾಗೂ ಟೊಮೆಟೊನ ಮೇಲ್ಗಡೆ ಹಾಕಿ ಇವಾಗ ಸೇವ್ ಹಾಕೊಳ್ತಾ ಇದ್ದೀನಿ. ಸೇವ್ ಹಾಕಿದ ಮೇಲೆ ಮೊಸರು ನಿಮಗೆ ಬೇಕು ಅಂತಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಓಕೆ, ಇವಾಗ ಮೇಲ್ಗಡೆ ಸೇವ್ ಹಾಕಿದ ಮೇಲೆ ಮಸಾಲೆ ಪೂರಿ ರೆಡಿ ಆಯಿತು. ಹೋಮ್ ಮೇಡ್ ಮಸಾಲೆ ಪೂರಿ ರೆಡಿ ಆಯಿತು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ನೋಡಿದರೆ ಬಾಯಲ್ಲೇ ನೀರು ಬರುತ್ತೆ, ಅಷ್ಟು ಚೆನ್ನಾಗಾಗಿದೆ. ಇವತ್ತಿನ ರೆಸಿಪಿ ಮಸಾಲೆ ಪೂರಿ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ತಾ ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ರೆಸಿಪಿ ಹೋಮ್ ಮೇಡ್ ಮಸಾಲೆ ಪೂರಿ ನಿಮಗೆ ಇಷ್ಟ ಆತಂದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೂ ಸುಪ್ರಿಯ ಪಾಕಶಾಲೆಗೆ ಒಂದು ಸಪೋರ್ಟ್ ಮಾಡಿ. ಪ್ಲೀ ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.